ಹಾಯ್ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಅವರು ಇನ್ನೊಂದು ಚೆರೆಯ ವ್ಲಾಗ್ ಇಟ್ಟರೆ ಇದು ದಾವತ್ರ ವ್ಲಾಗು ಜಾವು ದಾವತ್ ಅದನ್ನು ನಾನು ವ್ಲಾಗ್ ಹಾಕಿ ತಿಟ್ಟರೆ ನೋಕ್ಕೋರು ನೋಕ್ಕಿತ್ತು ಲೈಕ್ ಶೇರ್ ಕಮೆಂಟ್ಸ್ ಎಲ್ಲ ಹಾಕಿಂಗ್ ಪೇ ನಾನು ಇಂಗೆ ಫಿಶ್ ಫ್ರೈಗೆ ಮಸಾಲ ನಾನು ಎಪ್ಪೊಂದು ಚೆಲ್ಲರಲ್ಲಿ ನಾನು ನಾ ಮೊಲೋರು ಮಾತ್ರ ಇಡ್ರೆ ಬೇರೆ ಎಂದೂ ನಾನು ಮೊಲೋರ ಪೊಡಿ ಎಂದು ಯೂಸ್ ಆಗಿಲ್ಲ ಮೀನ್ ಫ್ರೈಗೆ ಅದನ್ನು ಇಂಗೆ ಕಟ್ಟಿ ಅಂತುಲ್ಲ ಇಪ್ಪ ನಾನು ಮೊಲವು ಎಡ್ತಾರೆ ಕಾಶ್ಮೀರಿ ಮೊಲವು ಉಂಡೆ ಅದು ಎಡ್ತಿದ್ರು ಕಲಗಿತ್ತು ನೀವು ಪಿನ್ನೆ പുലിടൊരു വേറെ ഇത് എന്തും ഇട നിങ്ങൾ ഒരു തെല്ലും മഞ്ഞൾ ನಾ ಉಂಪಿನ ಪುಳಿ ತೆಲ್ಲ ಯಾರು ಇಟ್ಟೆಂಗಾಯಿತು ಅದರ ಸ್ಮೂತ್ ಪೇಸ್ಟ್ ಹಾಕಿತ್ತು ಅರುಕ್ಕೊರೋರು ಮೀನು ಫ್ರೈಗೆ ನಂಗೆ ನಾರ್ಮಲ್ ಮೊಲರ ಪೊಡಿ ಯೂಸ್ ಆಕ್ರಂಟಿ ನಂಗೆ ಅರ್ಚಿತ್ತು ಮೊಲ ಮೊಳವಿಡ್ರೆ ಅದು ಟೇಸ್ಟ್ ಅವರು ನಾನು ಎಪ್ಪ ಮೀನು ಏ ಮೀನಿಗೂ ನಾನು ಅರ್ಚಿತೇ ಮೊಲ ಮೊಳವಿಡ ಬೇರೆ ಮೊಲ ಪೊಡಿ ಯೂಸ್ ಆಕಿಲ್ಲ ಕೊರೋಡಿ ಬಾರಿ ಇಪ್ಪ ಇದು ಉಪ್ಪಿಟ್ಟೇ ಆಯಿತು ಇದು ನಾನು ಪೇಸ್ಟ್ ಮೊಳ್ಟ್ ಎತ್ತರ ಚಮ್ಮೆಯ ಇದು ದಾವತ್ತು ಅಂಗನ ಮೀನು ಚೊಮ್ಮೆಂಡು ಇನ್ನು ಇದಕ್ಕೆ ನೀವು ಲಿಂಬೆರ ಜೂಸ್ ಬಿತ್ತೋರು ಕರಚೊಪ್ಪ ಇದು ಮಿಕ್ಸ್ ಆಗಿ ಎಂಗೆ ಆಯ್ತು ಪಿ ಇದು ನೀವು ತೇಗಣ್ಣ ಯೂಸ್ ಆಕಿಂಗ್ ಆಯಿತು ನಾವು ಎಂಗೆ ಮೊಳ ಬರಟ್ರಲ್ಲೇ ಅದಕ್ಕೆ ಎಪ್ಪೆ ಎಣ್ಣೆ ಸನ್ಫ್ಲವರ್ ಆಯಿಲ್ ಯೂಸ್ ಆಗ ಮೀನುಕ್ಕೆ ಎಪ್ಪೆ ಎಣ್ಣೆಟ್ಟೇ ಆಯ್ತು ನಲ್ಲ ಮಿಕ್ಸ್ ಹಾಕೋರು ಇದಿರಲ್ಲ ನಲ್ಲ ಮಿಕ್ಸ್ ಆಕಿಯಲ್ಲಿ ಪಿನ್ನೆ ತೆಂಗೆ ಎಣ್ಣಿಟ್ಟು ಪಾಡ ಮಿಕ್ಸ್ ಆಗಿತ್ತು ಪಿನ್ನೆ ನೀವು ಏದು ಮೀನು ಅದು ಮೀನು ಪರಟ್ಟು ನೀವು ಮ್ಯಾರಿನೇಟ್ ಆಗ ವೆಚ್ಚೇಂಗ್ ನಾನು ಅಂಜಲ್ಲಿ ಎತ್ತು ಚೆನ್ನಾಗಿ ಓತದೆ ಅಂಜಲಾಯಂಗ್ ಓತು ಕುಂಟು ವಾಟಿ ಅಯಲಾಯಂಗ್ ನಾನು ಚಂದ ಬಲತ್ತ ಮೀನು ಅದೇ ಬಲೆ ಕಟ್ಟು ಹಾಕಿ ನಲ್ಲ ಮೀನು ಫ್ರೆಶ್ ಮೀನು ಡೈರೆಕ್ಟ್ ದೆಕ್ಕ ತಂಡೋ ನಂಗೆ ನೀವು ನೋಕಿಲ್ಲ ನಾನು ಆಲ್ರೆಡಿ ಅವರು ಬ್ಲಾಗ್ಲೇ ನೀವು ನೋಕಿಲ್ಲ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿಂಗ್ ಇವಾಗ ಮಸಾಲ ಆಯ್ತು ಇನ್ನೊಂದಿಂಗ ಮೀನುಗೆ ಮಸಾಲ ಇಟ್ಟದ್ದು ಬಾಗ್ಸಲ್ಲಿ ಇಟ್ಟು ಮ್ಯಾರಿನೇಟ್ ಆಗ ವೆಚ್ಚೇ ಆಯಿತು ನಾವು ಇಪ್ಪ ನೈಟ್ರದ್ರು ಫಂಕ್ಷನಿಗೆ ಸುಬೈಗೆ ಇಟ್ಟು ಮ್ಯಾರಿನೇಟ್ ಹಾಕಿ ವೆಚ್ಚ ನಾಲ್ಕು ಟೇಸ್ಟಾಗ್ ನೀವು ಇಂಗೆ ಹಾಕೋರು ಇದಕ್ಕೆ ಬೇರೆ ಎಕ್ಸ್ಟ್ರಾ ನೀವು ಎಂದ್ ಇಡುತ್ತೀ ಮೊಳ ಪುಳಿ ಅರಿಚಿತ್ತು ನೀವು ಮೀನು ಕಿಟ್ಟ ನಲ್ಲೇಸ್ಟ್ ಆಗಿರೋ ಇದು ಇಪ್ಪ ಆಯೋಂತೂ ಎರಚರ ಕುರುಮದು ಎಚ್ಚರ ಕುರುಮತ್ತು ವಾಂಗನೇ ಆಲ್ರೆಡಿ ಮಸಾಲೆಲ್ಲ ಅರಚು ವೆಚ್ಚರ ಅದಕ್ಕೆ ಕಾಯಿ ಮೊಲವು ಕೊತ್ತಂಬರಿ ಚೊಪ್ಪು ಎಲ್ಲ ಇಟ್ಟರೆ ನಿಂಗೆ ಡೀಟೇಲ್ ಆಯಿತು ವೀಡಿಯೋ ಬೇನು ಚೇಂದರೆ ನಾಕ ನೀ ಕಮೆಂಟ್ಸ್ ಹಾಕಿ ಆಯಿತು ಇನ್ಶಾಲ ನಾನು ಅಪ್ಲೋಡ್ ಹಾಕಿ ಇದೆಲ್ಲ ಮಸಾಲಕ್ಕೆ ಆಯ್ತು ಎರಚಿರ ಕುರ್ಮತ್ತಗೆ ಮಸಾಲೆ ಹಾಕಿ ಅಂತುಲ್ಲ ನೀರುಳ್ಳಿ ಕಂಡ ಕ್ಯಾಪ್ಸಿಕಮಲ್ಲಟ್ತ ನಲ್ಲಾ ಸಾಟಿಂಗ್ ಆಯಿತು ಪಿನ್ನ ಇದಕ್ಕೆ ಟೊಮೇಟೋ ಕುರ್ಮಾ ಇದು ನಾವು ಕೊಟ್ಟೆ ಹಾಕೊಂಬಲ್ಲೇ ಆ ಬೇಬಿ ಕ್ಯಾಶು ಅದಿಡಣ ಅದಿಟ್ಟು ಟೇಸ್ಟ್ ಅವರು ಇನ್ಶಾಲ ನಿಂಗೆ ರೆಸಿಪಿ ಬೇನು ಚಂದ್ರೆ ಕಮೆಂಟ್ಸ್ ಹಾಕೋರು ಪೇ ನನ್ನ ಚಾನಲಿಗೆ ಎಪ್ಪ ಒಂದು ಆಕಿಂತಕ್ಕೋರು ಇದು ನೈಟ್ ತಾವೆ ತಿನ್ನೋದ್ ಗುಂಪಿನ ಆ ಪ್ಲಗ್ ಸಿಂಪಲ್ ಐತೆ ಹಾಕಿರೋ ಎರ್ಚಿರೋ ಕೊರುಮ ಪ ಚಿಕನ್ ಚಿಲ್ಲಿ ಚಿಕನ್ ಫ್ರೈ ಫಿಶ್ ಫ್ರೈ ಸಲಾಡ್ ನೈ ಪತ್ರ ಪತ್ರ ಸಾಮೆ ಗೀ ರೈಸ್ ದಾಲು ಇರ್ಚರ ಅಲ್ಲ ಚಿಕನ್ ಗಸಿ ಹಾಕಿ ತಿನ್ನ ಇದು ನಾನು ಫಿಶ್ ಫ್ರೈ ಹಾಕಿ ತಿನ್ನೋದು ಫಿಶ್ ಫ್ರೈ ಹಾಕ ಎಪ್ಪೆ ಎಣ್ಣೆ ಯೂಸ್ ಹಾಕೋರು ಸನ್ಫ್ಲವರ್ ಆಯಿಲ್ ಯೂಸ್ ಆಕೊಂಡಾ ಅರ ಟೇಸ್ಟಾವಿಲ್ಲ ಮೀನ್ ಫ್ರೈ ಆಕೆ ಮೀನು ಫ್ರೈ ಅವ್ರು ಜಂಡು ಪಕ್ಕ ಮಸಾಲೆ ಇಡೋರು ಅದೇ ಇಕ್ಕ್ರಲ್ಲೇ ನಂಗೆ ಪರ್ತಿ ಅದೇ ಮಸಾಲೆ ಇಕ್ಕರಲ್ಲೇ ಆದರೆ ನಿಂಗೆ ಜಂಡು ಪಕ್ಕ ಇಟ್ಟು ಮೀನು ಫ್ರೈ ಆಕಿ ಮೀನಿಲ್ಲ ಮಸಾಲೆ ಪಿಡುಕ್ರ ನಲ್ಲ ಟೇಸ್ಟು ಆಯೋ ಲಾಯೊಂತು ಬಂತು ಮೀನ್ ಫ್ರೈ ಆಲ್ಮೋಸ್ಟ್ ಆಯಂತ ಬಂತು ಇಪ್ಪ ಗ್ರೀನ್ ಚಿಕನ್ ಕಬಾಬ್ ಹಾಕಿ ಅಂತ ಚಿಕನ್ ಕಬಾಬ್ ಹಿಂಗೆ ಒತ್ತಾರೆ ನಲ್ಲ ಟೇಸ್ಟ್ ಅವರು ಇಪ್ಪ ಚಿಕನ್ ಫ್ರೈ ಆಯ್ತು ಫಿಶ್ ಫ್ರೈ ಆಯ್ ಅಂತ ಬಂತು ಮೀನ್ ಫ್ರೈ ಹಾಕ್ರಲ್ಲಿ ನಂಗೆ ಅಪ್ಪ ಹೆಂಗ ಮೇ ಮೀನ್ ಎಲ್ಲಾ ಫ್ರೈ ಹಾಕಿ ಅಲ್ಲಿ ಪಿನ್ನ ನಂಗ ಅದಕ್ಕೆ ಸ್ಲೈಸ್ ಕಟ್ ಹಾಕಿತ್ತು ನೀರು ಲಿಂಪಿನ ಕೊತ್ತಂಬರಿ ಚೊಪ್ಪಿಡೋಣ ನಲ್ಲ ಟೇಸ್ಟ್ ನಿಂಗೆ ಇನ್ಶಾ ಹಾಕೋರು ಹಾಕಿತ್ತು ಕಮೆಂಟ್ಸ್ ಹಾಕೋರು நான் எல்லா மீனுக்கும் நான் அங்கனவே மசாலா ஆக்கி திடுறோம் ரெட் சில்லி பேஸ்ட் அதுக்கு நான் வேற எந்தும் இடில்லை இப்போ இது பத்திர பின்ன சலாடு இது குக்கும்பர் சலாடு ஜெண்டு டைப்பில் சலாட் ஆக்கி தின்னா ஒன்று ஸ்வீட் கார்ன் எல்லாம் இட்டுது ஸ்வீட் கார்னு பின்ன மாங்க அதெல்லாம் இட்டு ஆக்கிய சலாடு இது ஸ்வீட் கார்னும் மாங்க இட்ட சலாடு நல்லா டேஸ்ட்டாகும் சேமை இதெல்லாம் நாங்கள் அவுத்துளி ஆக்கியது சாமியா நை பத்திர கீ ரைஸு கறி ஃபிஷ் ஃப்ரை சிக்கன் ஃப்ரை இதெல்லாம் அவுத்துல இது ஒரு சரிய தாவத்தின் அங்கே சொல்ல ஆக்கிடு இன்ஷால இவ்வளாக் நீங்க ஸ்கிப் ஆக்து நோக்கோ நோக்கித்து லைக்கெல்லாம் ஆக்கிங்காய்த்து ಇನ್ನ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಕಂತ ವಿಡಿಯೋ ನೋಕಿನ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಆವರು ಬೆಲ್ ಐಕನ್ ಹಿಟ್ ಹಾಕೋರು ಮೈಸೂರು ಪ್ಯಾಕ್ ಸ್ವೀಟ್ಸ್ ಮೈಸೂರು ನಂಗ ಫ್ರೆಶ್ ಎತ್ತರ ವಲಚಿ ಎಲ್ಲ ಉಂಡಲ್ಲೇ ಶಾಪ್ ಅದರ ಆಲ್ರೆಡಿ ನಾನು ಬ್ಲಾಗ್ ಇಟ್ಟರೆ ನೋಕಿಲ್ಲ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ಕೆ ನೀವು ಚಕ್ ಹಾಕಿಂಗ್ ಅವ್ರ ಫ್ರೆಶ್ ಜಿಲೇಬಿ ಸ್ವೀಟ್ಸ್ ಎಲ್ಲ ಉಂಟು ತಿನ್ನೋಗಳಲ್ಲ ನಲ್ಲ ಟೇಸ್ಟ್ ಉಂಡು ರೀಸನಬಲ್ ರೇಟ್ ನೀವು ಇಲ್ಲವರು ವಿಜಿಟ್ ಆಕೋರು ಹಾಟ್ ಅಂಡ್ ಸ್ಪಾಟ್ ಗೆ ನೀವು ವಿಸಿಟ್ ಆಕಿಲ್ಲೇಂಗ ನಾನು ಆಲ್ರೆಡಿ ಅದ್ರ ಬ್ಲಾಗ್ ಅಪ್ಲೋಡ್ ಹಾಕಿ ತಿಂದೆ ನಾನು ಓಕೆಲೇ ಲಿಂಕ್ ಡಿಸ್ಕ್ರಿಪ್ಷನ್ಲು ಉಂಡು ನೀವು ಚೆಕ್ ಹಾಕಿ ಹಿಂಗೆ ಐತೆ ನಲ್ಲೊಂಡೋಗ್ತದೆ ಸ್ವೀಟ್ಸಲ್ಲ ಇನ್ಶಾಲ ನಿಮಗೆ ಟ್ರೈ ಹಾಕು ನಲ್ಲ ರೀಸನೇಬಲ್ ರೇಟು ಈ ಮೈಸೂರು ಪ್ಯಾಕಾಯಿ ನಲ್ಲ ಟೇಸ್ಟ್ ಇಂತ thank you ಈ ಬ್ಲಾಗ್ ಇಷ್ಟ ಇರೋಂಥ ಬಿ ಅರಿಕೆರೆ ಇಷ್ಟ ಲೈಕ್ ಶೇರ್ ಕಮೆಂಟ್ಸ್ ಹಾಕೋರು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಚಾನಲ್ಲ ಶೇರ್ ಹಾಕೋರು ಇನ್ಸ್ಟಾಗ್ರಾಮ್ ಫಾಲೋ ಹಾಕೋರು ಲಿಂಕ್ ಡಿಸ್ಕ್ರಿಪ್ಷನ್ ಉಂಡು ನೀವು ಚಕ್ಕ ಹಾಕಿ ಥ್ಯಾಂಕ್ ಯು